ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಯತೋ ಜನ್ಮಾದ್ಯಸ್ಯ ಶ್ರುತಿಸುನಯಮಾನೈಕವಿಷಯಾತ್ ಸ್ವತಂತ್ರಸ್ತಂತ್ರ ವಿಭೋ ಯಶ್ಚ ಜಗತಾಂ ವಿಮೂಢಾ ಯತ್ತತ್ವಂ ಪ್ರಕಟಮಿಹ ವೇತ್ತುಂ ಸುಮನಸೋ ಮುಕುಂದಂ ಧ್ಯಾಯಾಮ ವಹತಂ ಸ್ವಮಹಸಾ. ಸರ್ವವಿಘ್ನಃ ಪ್ರಶಮನಂ ಸರ್ವಸಿದ್ಧಿಕರಂ ಪರಂ ಸರ್ವಜೀವಪ್ರಣೇತಾರಂ ವಂದೇ ವಿಜಯದಂ ಹರಿಂ ಕರೋತು ಮಮ ಕಲ್ಯಾಣಂ. ಹರಿರ್ಹಯಂ ಕಾಪಿತಃ ಮಧ್ವನಾಮಾ ಮೇ ವರದೋಸ್ತು ನಿರಂತರಂ. ವಾಣಿತೆ ಕರವಣ್ಯಂಬ ಚರಣೋರ್ತಿ ಸರ್ವದಾ ಮದ್ವಾಕ್ಯಸರಣೀರ್ಭೂಯಾತ್ ಶ್ರೀಮದಾಚಾರ್ಯ ಭಾವಕ ಸಮಾಶ್ರಯೇದ್ ಗುರುಂ ಭಕ್ತ್ಯಾ ಮಹಾವಿಶ್ವಾಸಪೂರ್ವಕಂ ನಿಕ್ಷೇಪೇ ಸರ್ವಭಾರಾಂಶ್ಚ ಗುರೋ ಶ್ರೀಪಾದಪಂಕಜೇ. ಮಹಾಜ್ಞಾನಿಗಳಾದ jaganathadasru ರಚನೆ ಮಾಡಿಕೊಟ್ಟಿರುವಂತಹ phalvidu baldudake ಅನ್ನುವಂತಹ ಪದ್ಯಗಳನ್ನ ನಾವು ನೋಡ್ತಾ ಇದ್ದೀವಿ. ಆ ಪದ್ಯದಲ್ಲಿ ಮುಂದಿನ ಪದ್ಯ ಬಹಳ ಸುಂದರವಾಗಿ ಭಗವಂತನ ಅತ್ಯದ್ಭುತವಾದ ಮಹಿಮೆಯನ್ನ ತಿಳಿಸ್ತಾ ಇದೆ. ಪಂಚ ಋತುಗಳಲ್ಲಿ ಪಂಚಾಗ್ನಿಗಳಲ್ಲಿ ಪಂಚ ಪಂಚ ರೂಪವ ತಿಳಿದು ಪಂಚಸು ಸಂಸ್ಕಾರಾಂಚಿತನಾಗಿ ಪಂಚಕರಣದಲ್ಲಿ ಪಂಚಕನದಿ phalvidu ಬಾಳ ಸಿರಿನಿಲಯನ ಗುಣಗಳ ತಿಳಿದು ಭಜಿಸುವುದೇ phalvidu baldudake. ಬಹಳ ಅರ್ಥಗರ್ಭಿತವಾಗಿರುವಂತಹ ಪ್ರಮೇಯಗಳಿಂದ ಕೂಡುವಂಥದ್ದು ನಮ್ಮ ಜಗನ್ನಾಥದಾಸರ ಮಾತು. ಅದರಲ್ಲಿ ಹೇಳ್ತಾರೆ, ಮೊದಲನೇದಾಗಿ ಛಾಂದೋಗ್ಯ ಭಾಷ ಉಪ ಉಪನಿಷತ್ತಿನಲ್ಲಿ ಬರುವಂತಹ ಒಂದು ಮಾತನ್ನ, ಒಂದು ಪ್ರಮೇಯವನ್ನ jaganathadasru ಇಲ್ಲಿ ತಿಳಿಸ್ತಾ ಇದ್ದಾರೆ. ನಮಗೆ ನಿತ್ಯದಲ್ಲಿ ಪಂಚಾಂಗವನ್ನ ಶ್ರವಣ ಮಾಡಿದವರಿಗೆ ಯುಗಾದಿ ಹಬ್ಬದ ದಿವಸ ಸಾಮಾನ್ಯವಾಗಿ ಎಲ್ರಿಗೂ ತಿಳಿದಿರುವಂಥದ್ದು, ಪಂಚಾಂಗ ಶ್ರವಣ ಮಾಡುವಂತಹ ಸಂದರ್ಭದಲ್ಲಿ ಒಂದೆರಡು ಅಂಶಗಳನ್ನು ತಿಳಿದುಕೊಂಡಿರ್ತಾರೆ. ಈ ವರ್ಷ ಹೇಗಿದೆ ಅಂತ ತಿಳಿಲಿಕ್ಕೆ ಹೋಗಿರ್ತಾರೆ ಪಂಚಾಂಗ ಶ್ರವಣದಲ್ಲಿ. ಅದರಲ್ಲಿ ಪಂಚಾಂಗ ಶ್ರವಣ ಮಾಡಬೇಕಾದ್ರೆ ಎಲ್ಲರೂ ಇದನ್ನು ಹೇಳಿರ್ತಾರೆ. ಇದು ಯಾವ ಸಂವತ್ಸರ? ಕ್ರೋಧಿನಾಮ ಸಂವತ್ಸರ. ಉದಾಹರಣೆಗೆ ಸಂವತ್ಸರ, ಉತ್ತರಾಯಣ, ವಸಂತ ಋತು, ವೈಶಾಖ ಮಾಸ, ಕೃಷ್ಣ ಪಕ್ಷ, ಇವತ್ತು ಯಾವ ತಿಥಿ ಇದನೋ, ಚತುರ್ದಶಿ, ಹುಣ್ಣಿಮೆ, ಅಮಾವಾಸ್ಯ, ಯಾವ ತಿಥಿ ಇದೆನೋ ಆ ತಿಥಿ, ವಾರ ಗುರುವಾರನೋ ಶುಕ್ರವಾರನೋ ಯಾವ ವಾರನೋ, ನಕ್ಷತ್ರ ಅಶ್ವಿನಿ, ಭರಣಿ, ಕೃತ್ತಿಕ ನಕ್ಷತ್ರಗಳಾಗಿರ್ಬೋದು, ಯೋಗ ಆಗಿರ್ಬೋದು, ಕರಣ ಆಗಿರ್ಬೋದು, ಇವೆಲ್ಲವೂ ಏನಿದ್ದಾವಲ್ಲ ಇವೆಲ್ಲದರ ಜೊತೆಗೆ ಘಂಟೆ, ಕ್ಷಣ, ಫಳ ಎಲ್ಲವೂ ಭಗವಂತನಿಗೆ ಸಮರ್ಪಣೆಯನ್ನ ಮಾಡಬೇಕು. ಅದನ್ನ ಇಷ್ಟು ಇದಿಷ್ಟನ್ನು ಬಹಳ ಸುಂದರವಾಗಿ ತಮ್ಮ ಪದ್ಯದಲ್ಲಿ ತಿಳಿಸ್ತಾರೆ. ಇಲ್ಲೊಂದು ಮಾತು ಹೇಳಿದ್ರು, ಪಂಚ ಋತುಗಳಲ್ಲಿ. ಅಲ್ರಿ, ನಮಗ್ ಗೊತ್ತಿರೋ ಹಾಗೆ ಆರು ಋತುಗಳಿದ್ದಾವೆ ಅಂತ ನಾವು ಕೇಳಿದ್ದೀವಿ. ಅಂಥದ್ರಲ್ಲಿ ಇವರು ಐದು ಋತುಗಳು ಅಂತ ಅಂತಾರಲ್ಲ, ಮತ್ತೆ ಇದನ್ನು ಕೂಡ್ಸೋದು ಹೇಗೆ ಅಂತ ಪ್ರಶ್ನೆ ಮಾಡಿಕೊಂಡ್ರೆ ಅದಕ್ಕೆ ಛಾಂದೋಗ್ಯ ಭಾಷೆಯಲ್ಲಿ ಶ್ರೀಮದಾಚಾರ್ಯರು ತಿಳಿಸ್ತಾರೆ, ವಸಂತ, ಗ್ರೀಷ್ಮ, ವರ್ಷ, ಹೇಮಂತ, ಶರತ್ ಮತ್ತು ಶಿಶಿರ ಅನ್ನುವಂತಹ ಆರು ಋತುಗಳಿದ್ರು ಹೇಮಂತ ಮತ್ತು ಶರತ್ ಏನಿದೆ ಅಲ್ಲ, ಇವೆರಡರ ಗುಣಧರ್ಮಗಳು ಸಮಾನವಾದ್ದರಿಂದ ಅವನ್ನ ಒಂದೇ ಅಂತ ಚಿಂತನೆ ಮಾಡಬೇಕು. ಹಾಗಾಗಿ ಐದು ಋತುಗಳಲ್ಲಿ ಅಂದ್ರೆ ನೋಡಿ, ಒಂದೊಂದೇ ಶಬ್ದವನ್ನ ಬಿಡಿಸ್ತಾ ಹೋದ್ರೆ ಐದು ಋತುಗಳಲ್ಲಿ ಭಗವಂತ ಐದು ರೂಪದಿಂದ ಇರ್ತಾನಂತೆ. ವಸಂತ ಋತುವಿನಲ್ಲಿ ಹಿಂಕಾರ, ಗ್ರೀಷ್ಮ ಋತುವಿನಲ್ಲಿ ಪ್ರಸ್ರಾವ, ವರ್ಷದಲ್ಲಿ ಉದ್ಗೀತ, ಶರತ್ನಲ್ಲಿ ಪ್ರತಿಹಾರ, ಹೇಮಂತದಲ್ಲಿ ನಿಧನ ಅನ್ನುವಂಥ ರೂಪದಿಂದ. ಅಂದ್ರೆ ಜಗನ್ನಾಥದಾಸರ ಮಾತು ಪಂಚ ಋತುಗಳಲ್ಲಿ, ಪಂಚ ಋತುಗಳಲ್ಲಿ ಪಂಚರೂಪದಿಂದ ನೆಲೆಸಿರ್ತಾನೆ ಅಂತ ನಾವು ನಿತ್ಯದಲ್ಲಿ ಚಿಂತನೆ ಮಾಡಬೇಕು. ದಾಸನ ಮೊದಲನೇ ಲಕ್ಷಣ ಭಗವಂತ ಎಲ್ಲ ಕಡೆ ಇದ್ದಾನೆ ಅಂತ ನಾವು ನಿನ್ನೆ ನೋಡಿದ್ದೀವಿ. ಹೇಗಿದ್ದಾನೆ ಅನ್ನೋದಕ್ಕೆ ಜಗನ್ನಾಥದಾಸರು ಉದಾಹರಣೆಯನ್ನು ಕೊಡ್ತಾ ಇದ್ದಾರೆ ಪಂಚ ಋತುಗಳಲ್ಲಿ. ಇನ್ನು ಪಂಚಾಗ್ನಿಗಳಲ್ಲಿ ಅಂತ ಹೋಗೋಕ್ಕಿಂತ ಮುಂಚೆ ಇನ್ನೂ ಒಂದು ತೋರಿಸ್ತಾರೆ ಜಗನ್ನಾಥದಾಸರು. ಪಂಚ ಋತುಗಳಲ್ಲಿ ಕೇವಲ ಭಗವಂತ ಅಷ್ಟೇ ಇರೋದಲ್ಲ, ಜೊತೆಗೆ ಮುಖ್ಯ ಪ್ರಾಣದೇವರಿರ್ತಾರೆ. ಶ್ರೀಮದಾಚಾರ್ಯರು ಮುಖ್ಯ ಪ್ರಾಣದೇವರೇ ಶ್ರೀಮದಾಚಾರ್ಯರಾಗಿ ಅವತಾರವನ್ನು ಮಾಡಿರುವಂಥವ್ರು. ಬಹಳ ಸುಂದರವಾಗಿ ತಿಳಿಸ್ತಾರೆ. ಹಿಂಕಾರ, ಪ್ರಸ್ತಾವ, ಉದ್ಗೀತ, ಪ್ರತಿಹಾರ, ನಿಧನ ಅನ್ನುವಂತಹ ರೂಪದಿಂದ ಭಗವಂತ ಇದ್ದು ಅದೆಲ್ಲವನ್ನ ರಕ್ಷಣೆ ಮಾಡ್ತಾ ಇದ್ದಾನೆ ಋತುಗಳನ್ನ. ಜೊತೆಗೆ ಪಂಚಾಗ್ನಿಗಳಲ್ಲಿ ಅಂತ, ಪಂಚಾಗ್ನಿಗಳು ಯಾವ್ಯಾವು? ಆವನೀಯ, ಗಾರ್ಹಪತ್ಯ, ದಕ್ಷಿಣ, ನಾವಸತ್ತಿ, ಸಭ್ಯಂಚಿತಿ ಅನ್ನುವಂತಹ ಐದು ಅಗ್ನಿಗಳಿದ್ದಾವೆ.
ಈ ಐದು ಅಗ್ನಿಗಳೆಲ್ಲಿದ್ದಾವೆ? ನಮ್ಮ ಶರೀರದಲ್ಲೇ ಇದ್ದಾವೆ, ನಮಗ್ ಗೊತ್ತೇ ಇಲ್ಲ, ನಾವ್ ಈ ರೀತಿ ಚಿಂತನೆ ಮಾಡಿಲ್ಲ. ಶ್ರೀಮದಾಚಾರ್ಯರು ನಮ್ಗೆ ಅದನ್ನೆಲ್ಲ ತಿಳಿಸ್ಕೊಡ್ತಾರೆ. ಅದನ್ನು ಜಗನ್ನಾಥದಾಸರು ಅನುಸಂಧಾನ ಪೂರ್ವಕವಾಗಿ ನಿತ್ಯದಲ್ಲಿ ಅನುಸಂಧಾನ ಮಾಡಿ. ಐದು ಅಗ್ನಿಗಳಿದ್ದಾವೆ ನಮ್ಮ ಶರೀರದಲ್ಲಿ. ಮುಖದಲ್ಲಿ ಆವಹನೀಯ, ಹೃದಯದಲ್ಲಿ ಗಾರ್ಹಪತ್ಯ, ನಾಭಿಯಲ್ಲಿ ದಕ್ಷಿಣ, ಸವ್ಯ ಅಂದ್ರೆ ಬಲಭಾಗದಲ್ಲಿ ನಾವಸತ್ತಿ, ಅಪಸವ್ಯ ಎಡಭಾಗದಲ್ಲಿ ಸಭ್ಯಂಚಿತಿ ಅನ್ನುವಂತಹ ಐದು ಅಗ್ನಿಗಳು ನಮ್ಮ ಶರೀರದಲ್ಲಿದ್ದಾವೆ. ಅಲ್ಲೂ ಭಗವಂತ ಇದ್ದಾನೆ. ಭಗವಂತ ಇಲ್ಲದೆ ಇರುವಂತಹ ಜಾಗವೇ ಯಾವುದೂ ಇಲ್ಲ. ಪಂಚ ಋತುಗಳಲ್ಲಿ, ಎರಡನೇದಾಗಿ ಪಂಚಾಗ್ನಿಗಳಲ್ಲಿ ಐದು ಅಗ್ನಿಗಳು. ಆ ಐದು ಅಗ್ನಿಗಳ ಹೆಸರು ಮತ್ತು ಅವು ನಮ್ಮ ಶರೀರದಲ್ಲಿ ಎಲ್ಲೆಲ್ಲಿದ್ದಾವೆ ಎಲ್ಲವನ್ನೂ ಹೇಳಿದರು. ಇನ್ನು ಮುಂದೆ ಹೇಳ್ತಾರೆ ಪಂಚ ಪಂಚ ರೂಪವ ತಿಳಿದು. ಪಂಚ ಅಂದ್ರೆ ಐದು, ಮತ್ತೆ ಪಂಚ ಅಂದ್ರೆ ಐದು, ಐದು ಐದು ಹತ್ತು ಅಂತ ಅನ್ಕೊಂಡ್ರೆ ಈ ರೀತಿಯಾಗೂ ಚಿಂತನೆ ಮಾಡಬಹುದು. ಐದು ಇಂಟು ಐದು ಮಾಡಿ ಐದೈದ್ಲೆ ಇಪ್ಪತ್ತೈದು ಆಗತ್ತೆ. ಐದು ಪ್ಲಸ್ ಐದು ಕೂಡಿದ್ರೆ ಹತ್ತಾಗತ್ತೆ. ಐದು ಇಂಟು ಐದು ಮಾಡಿದ್ರೆ ಇಪ್ಪತ್ತೈದು ಆಗತ್ತೆ. ಎರಡನ್ನೂ ಚಿಂತನೆ ಮಾಡಿ ಅಂದ್ರು ಜಗನ್ನಾಥದಾಸರು. ಇಪ್ಪತ್ತೈದು ಅನ್ನೋದನ್ನ ಮತ್ತೆರಡು ರೀತಿಯಾಗಿ ವಿಭಾಗ ಮಾಡ್ತಾರೆ. ಶಾಸ್ತ್ರದ ವಿಭಾಗ ಬಹಳ ಗಮನ ಕೊಟ್ಟು ಕೇಳಿದಾಗ ಮಾತ್ರ ನಮಗೆ ಅರ್ಥ ಆಗುವಂಥದ್ದು. ನಮ್ಮ ಗಮನ ಹೇಳೋದ್ರ ಕಡೆನೇ ಇರಬೇಕು. ಏನ್ ಹೇಳ್ತಾ ಇದ್ದಾರೆ, ನಾವೇನ್ ತಿಳ್ಕೊಳ್ಳಿಕ್ ಸಾಧ್ಯ, ಅದನ್ನು ಅನುಸಂಧಾನ ಮಾಡಬೇಕು. ಆಗ ಪ್ರವಚನ ಕೇಳೋದಕ್ಕೆ ಸಾರ್ಥಕ. ಅದನ್ನು ತಿಳಿಸ್ತಾರೆ. ಇಪ್ಪತ್ತೈದು ರೂಪಗಳು ಅಂತ ಏನ್ ಹೇಳ್ತಾ ಇದ್ದಾರಲ್ಲ, ಪಂಚ ಪಂಚ ರೂಪವ ತಿಳಿದು, ಐದೈದ ಇಪ್ಪತ್ತೈದು, ಇಪ್ಪತ್ತೈದನ್ನು ಎರಡು ವಿಭಾಗವನ್ನಾಗಿ ಮಾಡಿ ತೋರಿಸ್ತಾರೆ. ತೈತರಿ ಉಪನಿಷತ್ತಿನಲ್ಲಿ ಹೇಳೋ ಹಾಗೆ ಅನಿರುದ್ಧ, ಪ್ರದ್ಯುಮ್ನ, ಸಂಕರ್ಷಣ, ವಾಸುದೇವ ಮತ್ತು ನಾರಾಯಣ, ಇವು ಐದು ರೂಪಗಳಿದ್ದಾವೆ. ಎಲ್ಲರಿಗೂ ತಿಳಿದಿರುವಂತಹ ಐದು ರೂಪಗಳು. ಈ ರೂಪಗಳನ್ನ ಪರಸ್ಪರ ಜೋಡಿಯಾಗಿ, ಅಂದ್ರೆ ಅನಿರುದ್ಧ ಅನಿರುದ್ಧ, ಅನಿರುದ್ಧ ಪ್ರದ್ಯುಮ್ನ, ಅನಿರುದ್ಧ ಸಂಕರ್ಷಣ, ಅನಿರುದ್ಧ ವಾಸುದೇವ, ಅನಿರುದ್ಧ ನಾರಾಯಣ, ಹಂಗೆ ಪ್ರದ್ಯುಮ್ನ ಅನಿರುದ್ಧ, ಪ್ರದ್ಯುಮ್ನ ಪ್ರದ್ಯುಮ್ನ, ಹೀಗೆ ಮಾಡ್ತಾ ಹೋದ್ರೆ ಇಪ್ಪತ್ತೈದು ರೂಪಗಳಾಗ್ತಾವೆ. ಆ ಇಪ್ಪತ್ತೈದು ರೂಪಗಳನ್ನ ಚಿಂತನೆ ಮಾಡಬೇಕಂತೆ. ಇದು ಮೊದಲನೇ ವಿಭಾಗ, ಇಪ್ಪತ್ತೈದು ರೂಪಗಳದು. ಜಗನ್ನಾಥ ದಾಸರು ನೋಡ್ರಿ ಎಷ್ಟು ಅರ್ಥಗರ್ಭಿತವಾಗಿ ತಿಳಿಸಿದ್ದಾರೆ ವ್ಯಾಖ್ಯಾನದಲ್ಲಿ. ಸಂಕರ್ಷಣ ಒಡೆಯರು ಇದನ್ನೆಲ್ಲ ತಿಳಿಸ್ತಾರೆ. ಇನ್ನೊಂದು ರೀತಿಯಾಗಿ ಇಪ್ಪತ್ತೈದು ಹೇಗೆ ಅಂತ ಕೇಳಿದ್ರೆ, ನಾವು ನಿತ್ಯದಲ್ಲಿ ಆಚಮನ ಮಾಡ್ತೀವಲ್ಲ, ಇಪ್ಪತ್ನಾಲ್ಕು ರೂಪಗಳನ್ನ ಚಿಂತನೆ ಮಾಡ್ತೀವಿ. ಇನ್ನು ಮೂಲ ರೂಪನಾಗಿರುವಂತಹ ಭಗವಂತ ನಾರಾಯಣ ಅಂತ ಅನ್ಕೊಂಡ್ರೆ ಇಪ್ಪತ್ತೈದು ರೂಪಗಳಾಗ್ತಾವೆ.
ಅಂದ್ರೆ ಐದು ಇಂಟು ಐದು ಇಪ್ಪತ್ತೈದು, ಇಪ್ಪತ್ತೈದು ರೂಪಗಳನ್ನ ಎರಡು ರೀತಿಯಾಗಿ ಚಿಂತನೆ ಮಾಡಿ ತೋರಿಸಿದರು ವ್ಯಾಖ್ಯಾನದಲ್ಲಿ. ಇನ್ನು ಹತ್ತು ರೂಪಗಳಿದ್ದಾವೆ. ಐದು ಪ್ಲಸ್ ಐದು ಹತ್ತು ಹೇಗೆ ಅಂತ ಕೇಳಿದ್ರೆ, ಐದು ರೂಪಗಳು ಈ ಋತುವಿನಲ್ಲಿರ್ತಾವಂತೆ. ಐದು ಋತುಗಳು ಯಾವ್ಯಾವು ಅಂತ ನಮಗೆ ಗೊತ್ತು. ಆ ಐದು ಋತುಗಳಲ್ಲಿ ಅನಿರುದ್ಧ, ಪ್ರದ್ಯುಮ್ನ, ಸಂಕರ್ಷಣ, ವಾಸುದೇವ ಮತ್ತು ನಾರಾಯಣ ಅನ್ನುವಂತಹ ಐದು ರೂಪಗಳಿಂದ ಇರ್ತಾವೆ. ಅಂದ್ರೆ ಒಟ್ಟು ಹತ್ತು ರೂಪಗಳಾಯ್ತು. ಐದು ರೂಪಗಳಲ್ಲಿ ಆ ಅನಿರುದ್ಧಾದಿ ಐದು ರೂಪಗಳು, ಹಿಂಕಾರ ನಾನೀಗ ಹೇಳಿದ್ನಲ್ಲ ಆ ಐದು ರೂಪಗಳು ಋತುಗಳಲ್ಲಿ ಎರಡೂ ಸೇರಿಸಿದ್ರೆ ಹತ್ತು ರೂಪಗಳಾಗ್ತಾವೆ. ಇನ್ನು ಐದು ರೂಪಗಳನ್ನ ಚಿಂತನೆ ಮಾಡ್ತಾ ಜೊತೆಗೆ ಸಪತ್ನೀಕನಾಗಿ, ಅಂದ್ರೆ ಅನಿರುದ್ಧ ರೂಪದ ಪತ್ನಿಯ ಚಿಂತನೆಯನ್ನ ಮಾಡಿದಾಗ ಅನಿರುದ್ಧ ರೂಪಾತ್ಮಕನಾಗಿರುವಂತಹ ಭಗವಂತನ ಪತ್ನಿಯ ಹೆಸರು ಶಾಂತ, ಶಾಂತಾಪತಿ ಅನಿರುದ್ಧ, ಪ್ರದ್ಯುಮ್ನ ಕೃತಿಪತಿ ಪ್ರದ್ಯುಮ್ನ, ಜಯಾಪತಿ ಸಂಕರ್ಷಣ, ಮಾಯಾಪತಿ ವಾಸುದೇವ, ಲಕ್ಷ್ಮೀಪತಿ ನಾರಾಯಣ ಅಂತ ಹಿಂಗ್ ಚಿಂತನೆ ಮಾಡಿದ್ರೆ, ಅಂದ್ರೆ ನೋಡಿ ಎಷ್ಟೆಲ್ಲಾ ಹೇಳಿದ್ದಾರೆ jaganathadasru. ಚಿಂತನೆ ಮಾಡೋ ಕ್ರಮವನ್ನು ನಿತ್ಯದಲ್ಲಿ ನಾವು ಈ ರೀತಿಯಾಗಿ ಅನುಸಂಧಾನವನ್ನು ಮಾಡಬೇಕು. ಪಂಚ ಪಂಚ ರೂಪವ ತಿಳಿದು ಅನ್ನೋದಕ್ಕೆ ಇಷ್ಟೆಲ್ಲಾ ವಿವರಣೆಯನ್ನು ಕೊಡ್ತಾ ಇದ್ದಾರೆ. ಇನ್ನು ಇಷ್ಟಲ್ದೆ ಇದರ ಮೇಲೆ ಇನ್ನೊಂದು ಸ್ವಲ್ಪ ಹೇಳ್ತಾರೆ jaganathadasru. ಐದು ಅಗ್ನಿಗಳು ಅಂತ ಹೇಳಿದ್ರಲ್ಲ, ಪಂಚಾಗ್ನಿಗಳ ತಿಳಿದು ಅಂತ. ಐದು ಅಗ್ನಿಗಳು ಯಾವ್ಯಾವ್ದು ಅಂತ ಕೇಳಿದ್ರೆ, ಒಬ್ಬ ಜೀವಿ ಈ ಐದು ಅಗ್ನಿಗಳನ್ನ ದಾಟಿ ಬರ್ತಾನಂತೆ. ಒಬ್ಬ ಜೀವಿಯ ಉತ್ಪತ್ತಿಯನ್ನು ತಿಳಿಸ್ತಾರೆ ಹರಿಕಥಾಮೃತ ಸಾರದಲ್ಲಂತೂ ಇದಕ್ಕೆ ಸುಮಾರು ಪದ್ಯಗಳಲ್ಲಿ ಹೇಳ್ತಾರೆ. ಅದನ್ನ ಸಂಗ್ರಹ ಮಾಡಿ ಈ ಪದ್ಯದಲ್ಲಿ ಹೇಳ್ತಾರೆ. ಐದು ಅಗ್ನಿಗಳು ಯಾವ್ಯಾವ್ದು ಅಂತ ಕೇಳಿದ್ರೆ, ಡ್ಯೂ ಅಂದ್ರೆ ಆಕಾಶ ಮೊದಲನೇ ಅಗ್ನಿ, ಪರ್ಜನ್ಯ ಅಂದ್ರೆ ಮಳೆ ಎರಡನೇ ಅಗ್ನಿ, ಧರಾ ಅಂದ್ರೆ ಮೂರನೇದ್ದು ಭೂಮಿ ಅನ್ನುವಂತಹ ಅಗ್ನಿ, ಇನ್ನು ನಾಲ್ಕನೇದಾಗಿ ಪುರುಷ, ಐದನೇದಾಗಿ ಸ್ತ್ರೀ. ಈ ಐದು ಅಗ್ನಿಗಳಲ್ಲಿ ಭಗವಂತನ ಅನುಗ್ರಹದಿಂದ ಒಬ್ಬ ಜೀವಿ ಬರ್ತಾ ಇದ್ದಾನೆ. ಸ್ವತಂತ್ರವಾಗಿ ಬರೋದಿಲ್ಲ, ಭಗವಂತನ ಅನುಗ್ರಹದಿಂದ ಐದು ರೂಪಗಳನ್ನು ಚಿಂತನೆ ಮಾಡಬೇಕಲ್ಲಿ. ಅನಿರುದ್ಧ, ಪ್ರದ್ಯುಮ್ನ, ಸಂಕರ್ಷಣ, ವಾಸುದೇವ, ನಾರಾಯಣ. ಯಾರು ಈ ರೀತಿಯಾಗಿ ಚಿಂತನೆ ಮಾಡ್ತಾರೋ ಅವರಿಗಾಗುವಂಥ ಲಾಭ ಏನು? ಪಂಚಾಗ್ನಿ ವಿನ್ನಾಮ ಭವೇತ್ ಸಯಾತಿ ಪರಮಾಂಗತಿಂ. ಅವನು ಒಳ್ಳೆಯ ಸದ್ಗತಿಯನ್ನ ಪಡಿತಾನಪ್ಪ. ಜಗನ್ನಾಥದಾಸರ ಅಭಿಪ್ರಾಯ, ಈ ಪಂಚಾಗ್ನಿಗಳ ವಿವರ ತಿಳಿದು ಯಾರು ಉಪಾಸನೆಯನ್ನ ಮಾಡ್ತಾರೋ ಅವರು ಉತ್ತಮವಾದ ಗತಿಯನ್ನ ಪಡಿತಾ ಇದ್ದಾರೆ. ವಸಂತ, ಗ್ರೀಷ್ಮ, ವರ್ಷ, ಶರತ್, ಹೇಮಂತ, ಶಿಶಿರ ಈ ಪಂಚ ಋತುಗಳಲ್ಲಿ ಆವಹನೀಯ, ಗಾರ್ಹಪತ್ಯ, ದಕ್ಷಿಣ, ನಾವಸತ್ತಿ, ಸಭ್ಯಂಚಿತಿ ಅಥವಾ ದ್ಯು, ಪರ್ಜನ್ಯ, ಧರ, ಪುರುಷಾಸ್ತ್ರಿ ಪಂಚಾಗ್ನಿಗಳಲ್ಲಿ ಶಾಂತಿಪತಿ ಅನಿರುದ್ಧ, ಕೃತಿಪತಿ ಪ್ರದ್ಯುಮ್ನ, ಮಾಯಾಪತಿ ವಾಸುದೇವ, ಜಯಾಪತಿ ಸಂಕರ್ಷಣ, ಲಕ್ಷ್ಮೀಪತಿ ನಾರಾಯಣ ಅಥವಾ ಇಪ್ಪತ್ನಾಲ್ಕು ಕೇಶವಾದಿ ರೂಪಗಳು ಜೊತೆಗೆ ನಾರಾಯಣನ ರೂಪ. ಇಷ್ಟೆಲ್ಲವನ್ನ ನಿತ್ಯ ಚಿಂತನೆ ಮಾಡಬೇಕು ಅಂತಾರೆ. ಯಾವತ್ತೋ ಒಂದ್ ದಿವಸ ಮಾಡೋದಲ್ಲ, ಪಂಚರಂಚ ರೂಪವ ತಿಳಿದು ನಿತ್ಯದಲ್ಲಿ ಅನುಸಂಧಾನ ಮಾಡಬೇಕು. ಅದರ ಜೊತೆಗೆ ಅಂದ್ರೆ ಆಂತರಿಕವಾದ ಶುಚಿಯನ್ನ ಹೇಳಿದ್ರು. ಮಾನಸಿಕವಾದ ಶುಚಿಯಾಗಬೇಕಲ್ಲ, ಅದಕ್ಕಿಷ್ಟೆಲ್ಲ ಮಾಡಬೇಕು ಅಂತ. jaganathadasru ಬರೇ ಕೇವಲ ಆಂತರಿಕವಾದ ಶೌಚವನ್ನ ಹೇಳಿಲ್ಲ, ಜೊತೆಗೆ ಇನ್ನೂ ಒಂದು ಮಾತು ಹೇಳ್ತಾರೆ. ಆಂತರಿಕವಾದ ಶುಚಿ ಎಷ್ಟು ಮುಖ್ಯನೋ ಅಷ್ಟೇ ಮುಖ್ಯ ಬಾಹ್ಯವಾದ ಶೌಚ. ಶುದ್ಧತೆ ಬರಬೇಕಲ್ಲ ದೇಹಕ್ಕೆ, ಶುದ್ಧತೆ ಬರೋದು ಹೇಗೆ? ಪಂಚಸು ಸಂಸ್ಕಾರಾಂಚಿತನಾಗಿ ವಿಪಂಚಕರಣದಲ್ಲಿ ಪಂಚಕ ನರಿವುದೇ phalvidu baldudake. ಇಲ್ಲಿವರೆಗೂ ಅವರೇನ್ ಮಾಡಿದ್ರು? ಆಂತರಿಕವಾದ ಶೌಚವನ್ನ ಹೇಳಿದ್ರು. ಭಗವಂತನ ಸ್ಮರಣೆಯನ್ನ ನಾನಾ ವಿಧವಾದ ರೂಪದಲ್ಲಿ ಭಗವಂತನ ಚಿಂತನೆಯನ್ನ ಮಾಡೋದಿದೆ ಅಲ್ಲ, ಇಲ್ಲಿವರೆಗೂ ನಾವು ನೋಡಿದ್ದೀವಿ, ಅದೆಲ್ಲ ಆಂತರಿಕವಾದ ಶೌಚ. ಇನ್ನು ಪಂಚಸು ಸಂಸ್ಕಾರಾಂಚಿತನಾಗಿ ಸಂಕರ್ಷಣ ಒಡೆಯರು ವ್ಯಾಖ್ಯಾನದಲ್ಲಿ ತಿಳಿಸ್ತಾರೆ, ಐದು ಸಂಸ್ಕಾರಗಳು ಅತ್ಯಂತ ಕಡ್ಡಾಯ, ಅತ್ಯಂತ ಅವಶ್ಯಕ. ಯಾವುದು ಆ ಐದು ಮುಖ್ಯವಾದ ಸಂಸ್ಕಾರಗಳು? ತಾಪಃ ಪುಂಡ್ರಸ್ತಥಾ ನಾಮ ಮಂತ್ರನಾಮಸ್ತತೋತ್ತರಾಹ ಅಮೀಹಿ ಅಮೀಹಿ ಪಂಚ ಸಂಸ್ಕಾರಾಹ. ವ್ಯಾಖ್ಯಾನದಲ್ಲಿ ಬಹಳ ಸುಂದರವಾಗಿ ತಿಳಿಸ್ತಾರೆ. ನಮಗೆಲ್ಲ ಕಡ್ಡಾಯವಾಗಿ ಬೇಕಾಗಿರುವಂತಹ ವಿಷಯ ಇದು. ಇದನ್ನು ಹೇಳ್ತಾರೆ ಗುರು ಶ್ರೀ ವಿಠಲರು ವ್ಯಾಖ್ಯಾನದಲ್ಲಿ ತಿಳಿಸ್ತಾರೆ. ಮನಸ್ಸು, ಬುದ್ಧಿ, ಚಿತ್ತ, ಅಹಂಕಾರ ಮತ್ತು ಅಂತಃಕರಣ ಈ ಐದನ್ನೂ ಸಂಸ್ಕಾರ ಮಾಡಬೇಕು. ಬಹಳ ವಿಸ್ತಾರವಾಗಿರುವಂಥದ್ದು, ನಾವು ಸಂಕ್ಷಿಪ್ತವಾಗಿ ನೋಡ್ತಾ ಇದ್ದೀವಿ. ಮನಸ್ಸು ಅಂದ್ರೆ ಏನು, ಬುದ್ಧಿ ಅಂದ್ರೆ ಏನು, ಚಿತ್ತ ಅಂದ್ರೆ ಏನು ಅಂತ ಅದಕ್ಕೆ ಒಂದು ವಿಭಾಗದಲ್ಲಿ ಹೇಳಬೇಕು. ಅಷ್ಟು ವಿಸ್ತಾರವಾಗಿ ಹೇಳ್ತಾರೆ. ಈ ಐದನ್ನು ಶುದ್ಧ ಮಾಡೋದು ಹೇಗೆ ಅಂತ ಕೇಳಿದ್ರೆ ಅದು ಭಗವಂತನಿಗೆ ಅರ್ಪಿತ ಅಂತ ಅನ್ಬೇಕಂತ ಸಂಕರ್ಷಣ ಒಡೆಯರು ವ್ಯಾಖ್ಯಾನದಲ್ಲಿ ತಿಳಿಸ್ತಾರೆ. ಇನ್ನು ಗುರು ಶ್ರೀಶ ವಿಠಲರು ಹೇಳ್ತಾರೆ, ಮೊದಲನೇದ್ದು ತಾಪಹ. ಈ ದೇಹಕ್ಕೆ ತಾಪ ಆಗಬೇಕು. ತಾಪ ಆಗೋದು ಅಂದ್ರೆ ಏನು? ಕಬ್ಬಿಣದ ಬಾಂಡಿಯನ್ನ ದೇಹಕ್ಕೆ ತಾಗಿಸ್ಕೊಂಡ್ರೆ ಸುಡ್ತದಲ್ಲ, ಅದ ತಾಪ ಅಲ್ಲ. ಬಿಸಿ ಏನಾರ ಕೈಗೆ ಹತ್ತಿದ್ರೆ ನೋವಾಗತ್ತಲ್ಲ, ಅದೇ ತಾಪನ ಅಲ್ಲ. ಮತ್ತೆ ತಾಪ ಅಂದ್ರೆ ಏನು ಅಂತ ಕೇಳಿದ್ರೆ ತಪ್ತ ಮುದ್ರಾಧಾರಣ. ಸ್ವಾಮಿಗಳವರಿಂದ ವರ್ಷಕ್ಕೆ ಒಂದು ಬಾರಿ ಕಡ್ಡಾಯವಾಗಿ ತಪ್ತ ಮುದ್ರಾಧಾರಣೆಯನ್ನ ಮಾಡಿಕೊಳ್ಳಬೇಕು. ಆ ಮುದ್ರಾಧಾರಣೆಯನ್ನ ಮಾಡಿಕೊಂಡಾಗ ಶರೀರಕ್ಕೇನು ಒಂದು ತಾಪ ಆಗತ್ತಲ್ಲ, ಒಂದು ಹತ್ತು ಹದಿನೈದು ನಿಮಿಷ, ಅದು ದೊಡ್ಡದಾಗಿರುವಂತಹ ತಪಸ್ಸು. ಭಗವಂತನ ದೇಹ ಇದು, ಶರೀರ ಅದು ಭಗವಂತನದು ಅನ್ನುವಂತಹ ಜ್ಞಾನ ನಮಗೆ ಕ್ಷಣ ಕ್ಷಣಕ್ಕೆ ಬರಬೇಕು. ವರ್ಷಕ್ಕೆ ಒಂದು ಬಾರಿ ಕಡ್ಡಾಯವಾಗಿ ತಪ್ಪದೆ ತಪ್ತ ಮುದ್ರಾ ಧಾರಣೆ ಪಂಚ ಸಂಸ್ಕಾರಗಳಲ್ಲಿ ಒಂದನೇದ್ದು. ಇನ್ನು ಎರಡನೇದ್ದು ಶಂಖಚಕ್ರಾದಿಗಳನ್ನ ಗೋಪೀಚಂದನದಿಂದ ನಿತ್ಯದಲ್ಲಿ ಧಾರಣೆ ಮಾಡಬೇಕು. ತಾಪಃ ಪುಂಡ್ರಸ್ತಥಾ ನಾಮ. ಎರಡನೇದಾಗಿ ಗೋಪೀಚಂದನ ಮುದ್ರಾಧಾರಣೆ, ಊರ್ಧ್ವಪುಂಡ್ರವನ್ನ ದ್ವಾದಶ ನಾಮಗಳನ್ನ ಧಾರಣೆ ಮಾಡಬೇಕು. ಇನ್ನು ಮೂರನೇದಾಗಿ ನಾಮ ಅಂದ್ರು ಅಂದ್ರೆ ಭಗವಂತನ ನಾಮವನ್ನ ಹೇಳ್ತಾ ನಾಮವನ್ನ ಹಚ್ಚಿಕೊಳ್ಳೋದು, ದ್ವಾದಶ ನಾಮಗಳನ್ನ, ಜೊತೆಗೆ ಭಗವಂತನ ನಾಮಗಳನ್ನ ಎಲ್ಲರಿಗೂ ಇಡುವಂಥದ್ದು, ಅದು ಒಂದು ಸಂಸ್ಕಾರ. ಏನೇನೋ ಹೆಸರಿಡ್ತಾರೆ ಇವತ್ತೆಲ್ಲ ಮಕ್ಕಳಿಗೆ, ಅದು ಭಗವಂತನ ನಾಮವನ್ನ ಇಡ್ರಿ ಅಂತ ಶಾಸ್ತ್ರ ಹೇಳ್ತದೆ, ಅದು ನಿಜವಾದ ಸಂಸ್ಕಾರ. ಇನ್ನು ಮಂತ್ರೋ ನಾಮ ತಥೋತ್ತರಾಹ, ಮಂತ್ರ ಇದೆ, ಗುರುಗಳಿಂದ ಮಂತ್ರೋಪದೇಶವನ್ನ ಪಡೆಯುವಂಥದ್ದು, ಆ ಎಲ್ಲ ಅಷ್ಟಾಕ್ಷರ ಮಂತ್ರಗಳನ್ನ ನಿತ್ಯದಲ್ಲಿ ಜಪ ಮಾಡುವಂಥದ್ದು, ಜೊತೆಗೆ ಹರಿನಾಮ ಸ್ಮರಣೆಯನ್ನ ಮಾಡುವಂಥದ್ದು. ಕಲಿಯುಗದೊಳು ಹರಿನಾಮವ ನೆನೆದರೆ ಕುಲಕೋಟಿಗಳು ಧರಿಸುವವು ಅಂತ ದಾಸರಾಯರ ಮಾತನ್ನ ನಾವು ನಿತ್ಯದಲ್ಲಿ ಸ್ಮರಣೆ ಮಾಡಬೇಕು. ವ್ಯಾಖ್ಯಾನಕಾರರು ಇನ್ನೊಂದು ರೀತಿಯಾಗಿ ಹೇಳ್ತಾರೆ. ಐದು ಸಂಸ್ಕಾರಗಳು ಅಂತ ಕೇಳಿದ್ರೆ ಬ್ರಹ್ಮಯಜ್ಞ, ಅಧ್ಯಾಪನ, ಅಧ್ಯಯನ, ತರ್ಪಣ ಮತ್ತು ಗುರುದೇವತಾ ಪೂಜಾ, ಇವೆಲ್ಲವನ್ನೂ ಮಾಡಬೇಕಂತ, ಇವು ಸಂಸ್ಕಾರ ಅಂತ ಒಬ್ಬ ವ್ಯಾಖ್ಯಾನಕಾರ ತಿಳಿಸ್ತಾರೆ. ಇನ್ನು ಸ್ಕಾಂದ ಪುರಾಣದಲ್ಲಿ ಒಂದು ಮಾತು ಹೇಳ್ತದೆ ಸ್ಕಾಂದ ಪುರಾಣ, ತಪ್ತ ಮುದ್ರಾ ತಥಾ ಪುಂಡ್ರಂ ಹರಿಮಂತ್ರಂ ಜಪಸ್ಮೃತಃ ಯೋಗಮಭ್ಯರ್ಚನಂ ವಿಷ್ಣೋಹೋ ಇತಿ ಸಂಸ್ಕಾರ ಪಂಚಕಂ ಅಂತ ಸ್ಕಾಂದ ಪುರಾಣ ನಮಗೆ ತಿಳಿಸುವಂಥದ್ದು. ಆ ರೀತಿಯಾಗಿ ತಿಳ್ಕೊಂಡ್ರು ತಪ್ತ ಮುದ್ರಾ ಧಾರಣೆ, ಊರ್ಧ್ವಪುಂಡ್ರ ನಾಮಗಳನ್ನು ಧಾರಣೆ ಮಾಡುವಂಥದ್ದು, ಭಗವಂತನ ಸ್ತೋತ್ರವನ್ನ ಹೇಳುವಂಥದ್ದು, ಹರಿನಾಮಸ್ಮರಣೆಯನ್ನ ಮಾಡುವಂಥದ್ದು, ಜಪವನ್ನ ಮಾಡುವಂಥದ್ದು, ಭಗವಂತನ ಮೂರ್ತಿ ಸಾಲಿಗ್ರಾಮಗಳಿಗೆ ಅರ್ಚನೆಯನ್ನ ಮಾಡುವಂಥದ್ದು. ವಿಷ್ಣು ಸಹಸ್ರನಾಮವನ್ನ ಹೇಳಿ ಭಗವಂತನ ಒಂದು ಅತ್ಯದ್ಭುತವಾದ ಮಹಿಮೆಯನ್ನ ಚಿಂತನೆ ಮಾಡೋದಿದೆ ಅಲ್ಲ, ಅದು ಅತ್ಯಂತ ಅವಶ್ಯಕವಾಗಿರುವಂಥದ್ದು. ಜಕಾರ ಜನ್ಮ ವಿಚ್ಛೇದ ಪಾಕಾರ ಪಾಪನಾಶಕ ತಸ್ಮಾತ್ ಜಪ ಇತಿ ಪ್ರೋಕ್ತಃ ಜನ್ಮ ಪಾಪ ವಿನಾಶಕಃ ಅಂತ ಹೇಳಿ ಅಗ್ನಿಪುರಾಣ ನಮಗೆ ಹೇಳ್ತದೆ. ನಿತ್ಯದಲ್ಲಿ ಯಾರು ಜಪವನ್ನ ಮಾಡ್ತಾರೋ ಅವರಿಗೆ ಜನ್ಮ ಪಾಪ ವಿನಾಶಕ, ಹುಟ್ಟು ಸಾವು ಅನ್ನುವಂತಹ ಈ ಚಕ್ರದಿಂದ ಬಿಡಿಸ್ತಾ ಇದ್ದಾನೆ ಭಗವಂತ. ಅದು ಬಿಡಬೇಕು ಅಂದ್ರೆ ನಮ್ಮ ಪಾಪ ಪಾಪ ಪರಿಹಾರ ಆಗಬೇಕು. ಆ ಪಾಪವನ್ನೂ ಕಳೀತಾನೆ ಭಗವಂತ. ಜೊತೆಗೆ ಒಳ್ಳೆಯ ಸದ್ಗತಿಯನ್ನು ನೀಡ್ತಾ ಇದ್ದಾನೆ. ವೈಕುಂಠವೇ ಪ್ರಾಪ್ತಿಯಾಗತ್ತೆ ಭಗವಂತನ ಆರಾಧನೆಯನ್ನ ಮಾಡೋನಿಗೆ ಮೋಕ್ಷವನ್ನೇ ಕೊಡ್ತಾ ಇದ್ದಾನೆ. ಮೋಕ್ಷಮೇತೆ ಜನಾರ್ದನ ಅಂತ ಹೇಳಿದ ಹಾಗೆ ಅದೆಲ್ಲವನ್ನೂ jaganathadasru ಈ ಪದ್ಯದಲ್ಲಿ ತಿಳಿಸಿದ್ದಾರೆ. ಅಂದ್ರೆ ಪಂಚ ಋತುಗಳಲ್ಲಿ ಪಂಚಾಗ್ನಿಗಳಲ್ಲಿ ಪಂಚ ಪಂಚ ರೂಪವ ತಿಳಿದು ಪಂಚ ಸುಸಂಸ್ಕಾರಾಂಚಿತನಾಗಿ ಪಂಚಕರಣದಲ್ಲಿ ಪಂಚಕನರಿವುದೇ phalvidu baldudake ಸಿರಿನಿಲಯನ ಗುಣಗಳ ತಿಳಿದು ಭಜಿಸು phalvidu baldudake. ಬದುಕಿನ ಸಾರ್ಥಕತೆ ಆಂತರಿಕವಾದ ಬಾಹ್ಯ ಶೌಚವನ್ನ ತಿಳಿದುಕೊಳ್ಳೋದಿದೆ ಅಲ್ಲ, ಅದು ಭಗವಂತನ ಸ್ಮರಣೆಯಿಂದ, ಅದು ನಿಜವಾದ ಕಡ್ಡಾಯ. ಎಲ್ಲ ವೈಷ್ಣವರ ಅತ್ಯಂತ ಕಡ್ಡಾಯವಾಗಿರುವಂತಹ ವಿಷಯ ಇದು. ಆಂತರಿಕವಾದ ಶೌಚ, ಬಾಹ್ಯ ಶೌಚ ಇವೆಲ್ಲವನ್ನೂ ಕಡ್ಡಾಯವಾಗಿ ಮಾಡಬೇಕು ಅಂತ ಹೇಳಿ jaganathadasru ಈ ಪದ್ಯದಲ್ಲಿ ತಿಳಿಸಿದ್ದಾರೆ.